Last time ವಿಡಿಯೋದಲ್ಲಿ ಹಂಡ್ರೆಡ್ ಸಿ ಸಿಯಲ್ಲಿ ಬೆಸ್ಟ್ ಮೈಲೇಜ್ ಕೊಡುವಂತಹ ಬೈಕ್ಗಳನ್ನ ಡಿಸ್ಕಸ್ ಮಾಡಿದ್ವಿ. ಆ ಬೈಕ್ಗಳು ನಮಗೆ ಕಂಫರ್ಟೇಬಲ್ ಆಗಲ್ಲ ಅಥವಾ ಒನ್ ಟ್ವೆಂಟಿ ಫೈವ್ ಸಿ ಸಿಯಲ್ಲಿ ಬೆಸ್ಟ್ ಮೈಲೇಜ್ ಕೊಡುವಂತಹ ಬೈಕ್ಗಳನ್ನ ನೀವು ಸರ್ಚ್ ಮಾಡ್ತಾ ಇದ್ರೆ, ಈ ವಿಡಿಯೋ ಒಳಗಡೆ ಒನ್ ಟ್ವೆಂಟಿ ಫೈವ್ ಸಿ ಸಿಯಲ್ಲಿ ಐದು ಬೆಸ್ಟ್ ಮೈಲೇಜ್ ಕೊಡುವಂತಹ ಬೈಕ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿರುವಂತಹ ಐದು ಬೈಕ್ಗಳ ಲಿಸ್ಟ್ ಅನ್ನ ವಿಡಿಯೋ ಎಂಡ್ ಅಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ. ಯಾವ ಪ್ರೈಸ್ ರೇಂಜ್ ಅಲ್ಲಿ ಎಷ್ಟು ಮೈಲೇಜ್ ಕೊಡುವಂತಹ ಬೈಕ್ ಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಕಮೆಂಟ್ ಅಲ್ಲಿ ನಮಗೂ ತಿಳಿಸಿ. ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಟ್ಟರಾಜ್. So let's begin. One twenty five C ಸಿಯಲ್ಲಿ ಐದು ಬೆಸ್ಟ್ ಮೈಲೇಜ್ ಕೊಡುವಂತಹ ಬೈಕ್ಗಳ ಲಿಸ್ಟ್ ನಿಮ್ಮ ಮುಂದೆ. ಈ ಲಿಸ್ಟಿನ ಐದನೇ bike Bajaj Freedom. Lower middle class ಅವ್ರನ್ನ ಗಮನದಲ್ಲಿಟ್ಟುಕೊಂಡು ಬಜಾಜ್ ಅವರು ಒಂದು ಹೊಸ ಬೈಕ್ ಅನ್ನ ರಿಲೀಸ್ ಮಾಡಿದ್ದಾರೆ. ಇದು ವರ್ಲ್ಡಿನ first C N G bike ಆಗಿದೆ. ಎರಡು ವೇರಿಯಂಟ್ಗಳಲ್ಲಿ ಅವೈಲೇಬಲ್ ಇದೆ. ಒಂದು ಲಕ್ಷದ ಹದಿನಾಲ್ಕು ಸಾವಿರದಿಂದ ಒಂದು ಲಕ್ಷದ ಹದಿನೈದು ಸಾವಿರದವರೆಗೂ ವೇರಿಯಂಟ್ ಮೇಲೆ ಆನ್ ರೋಡ್ ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ನಾನು ಹೇಳ್ತಿರುವಂತಹ ಆನ್ ರೋಡ್ ಪ್ರೈಸ್ ಹುಬ್ಬಳ್ಳಿಯ ಆನ್ ರೋಡ್ ಪ್ರೈಸ್ ಆಗಿದೆ. ನಿಮ್ಮ ನಿಯರ್ ಇರುವಂತಹ ಶೋರೂಮ್ಗೆ ಭೇಟಿ ನೀಡಿ ಆನ್ ರೋಡ್ ಪ್ರೈಸ್ ಅನ್ನ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ. ಈ ಬೈಕಲ್ಲಿ ನೀವು ಪೆಟ್ರೋಲ್ ಪ್ಲಸ್ ಸಿ ಎನ್ ಜಿನ ಹಾಕಿ ಡ್ರೈವ್ ಮಾಡಬಹುದು. ಎರಡು ಕೆ ಜಿ ಸಿ ಎನ್ ಜಿಯಲ್ಲಿ ನೀವು ಎರಡು ನೂರು ಕಿಲೋಮೀಟರ್, ಎರಡು ಲೀಟರ್ ಪೆಟ್ರೋಲ್ನಲ್ಲಿ ನೀವು ನೂರ ಮೂವತ್ತು ಕಿಲೋಮೀಟರ್ ಒಂದು ಡ್ರೈವ್ ಮಾಡಬಹುದು. Petrol plus C N G ಸೇರಿ ಈ ಬೈಕಲ್ಲಿ ನಿಮಗೆ ಮುನ್ನೂರ ಮೂವತ್ತು ಕಿಲೋಮೀಟರ್ ರೈಡಿಂಗ್ ರೇಂಜ್ ಸಿಗುತ್ತದೆ. ಈ ಲಿಸ್ಟಿನ ನಾಲ್ಕನೇ bike T V S Raider sport look ಜೊತೆಗೆ ಐದರಿಂದ ಆರು ವೇರಿಯಂಟ್ಗಳಲ್ಲಿ ಅವೈಲೇಬಲ್ ಇದೆ. ವೇರಿಯಂಟ್ ಬೇಸ್ ಮೇಲೆ ಒಂದು ಲಕ್ಷದ ಹದಿನೈದು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೂ ಆನ್ ರೋಡ್ ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ಈ ಬೈಕಲ್ಲಿ ನಿಮಗೆ ಐವತ್ತೇಳರಿಂದ ಅರವತ್ತು ಮೈಲೇಜ್ ಬರುತ್ತದೆ. ಈ ಲಿಸ್ಟಿನ ಮೂರನೇ bike Bajaj Pulsar N S one twenty five ಎರಡು ವೇರಿಯಂಟ್ಗಳಲ್ಲಿ ಅವೈಲೇಬಲ್ ಇದೆ. ಸ್ಟ್ಯಾಂಡರ್ಡ್ ವೇರಿಯಂಟ್ ಒಂದು ಲಕ್ಷದ ಮೂವತ್ತೆರಡು ಸಾವಿರ, ಬ್ಲೂಟೂತ್ ವೇರಿಯಂಟ್ ಒಂದು ಲಕ್ಷದ ಮೂವತ್ತಾರು ಸಾವಿರ. ನೀವೊಬ್ಬ ಕಾಲೇಜ್ ಸ್ಟೂಡೆಂಟ್ ಆಗಿದ್ರೆ ಈ ಬೈಕ್ ನಿಮಗೆ ಬೆಸ್ಟ್ ಚಾಯ್ಸ್ ಆಗುತ್ತದೆ. ಯಾಕಂದ್ರೆ ಈ ಬೈಕಿನಲ್ಲಿ ನಿಮಗೆ ಐವತ್ತರಿಂದ ಐವತ್ತೈದು ಮೈಲೇಜ್ ಬರುತ್ತದೆ. ಈ ಲಿಸ್ಟಿನ ಎರಡನೇ bike Honda S P one twenty five disc ಮತ್ತು ಡ್ರಮ್ ಬ್ರೇಕ್ಗಳಲ್ಲಿ ಅವೈಲೇಬಲ್ ಇದೆ. ಡ್ರಮ್ ಬ್ರೇಕ್ ಒಂದು ಲಕ್ಷದ ಹತ್ತು ಸಾವಿರ, ಡಿಸ್ಕ್ ಬ್ರೇಕ್ ಒಂದು ಲಕ್ಷದ ಹದಿನಾಲ್ಕು ಸಾವಿರ. ವೇರಿಯಂಟ್ ಮೇಲೆ ಆನ್ ರೋಡ್ ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ಈ ಬೈಕಲ್ಲಿ ನಿಮಗೆ ಅರವತ್ತೈದರಿಂದ ಎಪ್ಪತ್ತು ಮೈಲೇಜ್ ಬರುತ್ತದೆ. ಈ ಲಿಸ್ಟಿನಲ್ಲಿ ಅತಿ ಹೆಚ್ಚು ಮೈಲೇಜ್ ಕೊಡುವಂತಹ ಬೈಕ್ ಹೊಂಡಾ ಎಸ್ ಪಿ ಆಗಿದೆ. ಈ ಲಿಸ್ಟಿನ ಮೊದಲನೇ bike Honda Shine one twenty five C C hot selling in segment. Drum ಮತ್ತು ಡಿಸ್ಕ್ ವೇರಿಯಂಟ್ಗಳಲ್ಲಿ ಅವೈಲೇಬಲ್ ಇದೆ. ಡ್ರಮ್ ವೇರಿಯಂಟ್ ಒಂದು ಲಕ್ಷದ ಎರಡು ಸಾವಿರ, ಒಂದು ಡಿಸ್ಕ್ ವೇರಿಯಂಟ್ ಒಂದು ಲಕ್ಷದ ಏಳು ಸಾವಿರ. ವೇರಿಯಂಟ್ ಮೇಲೆ ಆನ್ ರೋಡ್ ಪ್ರೈಸ್ ವೇರಿಯೇಷನ್ ಆಗುತ್ತೆ. ಈ ಬೈಕಲ್ಲಿ ಐವತ್ತೈದರಿಂದ ಅರವತ್ತು ಮೈಲೇಜ್ ಬರುತ್ತದೆ. ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿರುವಂತಹ ಐದು ಬೈಕ್ಗಳ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಿದ್ದೀನಿ. ಯಾವ ಪ್ರೈಸ್ ರೇಂಜ್ ಅಲ್ಲಿ ಎಷ್ಟು ಮೈಲೇಜ್ ಕೊಡುವಂತಹ ಬೈಕ್ ಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ಕಮೆಂಟ್ ಅಲ್ಲಿ ನನಗೂ ತಿಳಿಸಿ.